ನಮ್ಮ Suryoday Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆ ಮನೆಯಲ್ಲಿ ಅಂದು ನೀರವ ಮೌನ ಮನೆ ಮಾಡಿತ್ತು. ಮೈಸೂರಿನ ಆ ಸುಸಜ್ಜಿತ ಮನೆಯಲ್ಲಿ ನಯನ ಅತ್ತಿತ್ತ ಸುಳಿದಾಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ನೀರಿತ್ತು, ಮುಖದಲ್ಲಿ ಗಾಬರಿ ಇತ್ತು. ಅವಳ ಪ್ರೀತಿಯ ನಾಯಿಮರಿ ಜಿಂಜರ್ ಕಾಣೆಯಾಗಿ 3 ದಿನಗಳಾಗಿದ್ದವು. ಜಿಂಜರ್ ಕೇವಲ ಒಂದು ನಾಯಿಯಾಗಿರಲಿಲ್ಲ, ಆ ಮನೆಯ ಅವಿಭಾಜ್ಯ ಅಂಗವಾಗಿತ್ತು. ನಯನ ಅಡುಗೆ ಮನೆಯೊಳಗೆ ಹೋದರೂ ಕೆಲಸ ಮಾಡಲು ಮನಸ್ಸಾಗುತ್ತಿರಲಿಲ್ಲ. ಅವಳ ಪತಿ Ajay ಸೋಫಾದ ಮೇಲೆ ಕುಳಿತು ಶೂನ್ಯವನ್ನು ದಿಟ್ಟಿಸುತ್ತಿದ್ದ. Ajay ಪತ್ರಿಕೆಯಲ್ಲಿ ಜಾಹೀರಾತು ಕೊಟ್ಟು 2 ದಿನವಾಯಿತು, ಇನ್ನೂ ಯಾರೂ ಕೂಡ ಫೋನ್ ಮಾಡಿಲ್ಲವಲ್ಲ ಎಂದು ನಯನ ಬಿಕ್ಕಳಿಸಿದಳು. ಜಿಂಜರ್ ಇಲ್ಲದೆ ಈ ಮನೆ ಎಷ್ಟು ಖಾಲಿ ಅನಿಸುತ್ತಿದೆ ಅಲ್ವಾ? ನಾವು ಅಂದು ಊಟ ಮಾಡದಿದ್ದರೂ ಪರವಾಗಿಲ್ಲ, ಅದಕ್ಕೆ ಸಮಯಕ್ಕೆ ಸರಿಯಾಗಿ ಊಟ ಹಾಕುತ್ತಿದ್ದೆವು. ಅದು ಎಲ್ಲಿದೆಯೋ, ಏನು ತಿನ್ನುತ್ತಿದೆಯೋ. ನಯನಾಳಿಗೆ ಜಿಂಜರ್ ಮೇಲೆ ಅತೀವ ಪ್ರೀತಿ. ಸಂಜೆ ಸುಮಾರು 5 ಗಂಟೆಯ ಸಮಯ. ಇದ್ದಕ್ಕಿದ್ದಂತೆ ನಯನಾಳ ಫೋನ್ ರಿಂಗಣಿಸಿತು. ಯಾವುದೋ ಅಪರಿಚಿತ ನಂಬರ್. ನಯನ ಗಾಬರಿಯಿಂದ ಫೋನ್ ಹತ್ತಿರ ಓಡಿದಳು. ಕೈಗಳು ನಡುಗುತ್ತಿದ್ದವು. ಹಲೋ. ನಯನ ಕಂಠ ಗದ್ಗದಿತವಾಗಿತ್ತು. ಮತ್ತೊಂದು ಕಡೆಯಿಂದ ಮಹಿಳೆಯ ಧ್ವನಿ ಕೇಳಿಸಿತು. ನಮಸ್ಕಾರ ಮೇಡಮ್. ಹಾ, ನಮಸ್ಕಾರ, ಹೇಳಿ. ನಯನ ಕೂಡಲೇ ಪ್ರತಿಕ್ರಿಯಿಸಿದಳು. ನೀವು ಪತ್ರಿಕೆಯಲ್ಲಿ ನಾಯಿಮರಿ ಕಾಣೆಯಾಗಿದೆ ಎಂದು ಪ್ರಕಟಣೆ ನೀಡಿದ್ದೀರಲ್ಲವೇ? ಆ ಧ್ವನಿಯಲ್ಲಿ ಒಂದು ರೀತಿಯ ಗಾಂಭೀರ್ಯವಿತ್ತು. ನಯನಾಳ ಹೃದಯ ಬಡಿತ ಜೋರಾಯಿತು. ಹೌದು ಮೇಡಮ್, ಹೌದು. ನಿಮಗೆ ಸಿಕ್ಕಿದೆಯಾ? ಪ್ಲೀಸ್ ಹೇಳಿ. ಅದು ಇಲ್ಲದೆ ನಾವೆಲ್ಲರೂ ಅನ್ನ ನೀರು ಬಿಟ್ಟಿದ್ದೇವೆ. ಅದು ಎಲ್ಲಿತ್ತು, ಹೇಗಿದೆ? ನಾವೀಗಲೇ ಬರುತ್ತೇವೆ. ಪ್ಲೀಸ್ ವಿಳಾಸ ಕೊಡಿ ಎಂದು ಏದುಸಿರು ಬಿಡುತ್ತಾ ಕೇಳಿದಳು. ಫೋನ್ನ ಆ ಕಡೆಯಿಂದ ಸ್ವಲ್ಪ ಹೊತ್ತು ಮೌನ ಆವರಿಸಿತು. ನಂತರ ಆ ಮಹಿಳೆ ಶಾಂತವಾಗಿ ಹೇಳಿದರು, ಮೇಡಮ್, ನಾವು ಶಾಂತಿಧಾಮ ವೃದ್ಧಾಶ್ರಮದಿಂದ ಮಾತನಾಡುತ್ತಿದ್ದೇವೆ. ವೃದ್ಧಾಶ್ರಮ ಎಂಬ ಹೆಸರು ಕೇಳಿದ ಕೂಡಲೇ ನಯನಾಳ ಮುಖದ ಬಣ್ಣ ಬದಲಾಯಿತು. ಅತ್ತ ಕಡೆಯಿಂದ ಮಾತು ಮುಂದುವರೆಯಿತು. ನೀವು ಮೊನ್ನೆ ಇಲ್ಲಿ ಬಿಟ್ಟು ಹೋದ ನಿಮ್ಮ ಅತ್ತೆ ಮಾವರನ್ನು ಹುಡುಕಿಕೊಂಡು ಅವರನ್ನು ನೋಡಲು ನಿಮ್ಮ ನಾಯಿ ಮರಿ ನಿನ್ನೆ ಸಂಜೆ ಇಲ್ಲಿಗೆ ಬಂದಿದೆ ಮೇಡಮ್. ನಯನಾಳಿಗೆ ಆ ಕ್ಷಣ ಭೂಮಿ ಕುಸಿದಂತಾಯಿತು. ಫೋನ್ ಹಿಡಿದಿದ್ದ ಅವಳ ಕೈಗಳು ಜುಮ್ಮೆಂದವು. ನಯನ ಫೋನ್ ಕೆಳಗಿಟ್ಟು ಸೋಫಾದ ಮೇಲೆ ಕುಸಿದಳು. ಅವಳ ಮೆದುಳಿನಲ್ಲಿ ಹಳೆಯ ಚಿತ್ರಗಳು ಓಡತೊಡಗಿದವು. ಬೆಂಗಳೂರಿನ ಆ ಅದ್ದೂರಿ ಅಪಾರ್ಟ್ಮೆಂಟ್ನ 12ನೇ ಮಹಡಿಯಲ್ಲಿ ಗಾಳಿ ಮೌನವಾಗಿತ್ತು. ನಯನ ಕಿಟಕಿಯ ಬಳಿ ನಿಂತು ನಗರದ ದೀಪಗಳನ್ನು ನೋಡುತ್ತಿದ್ದಳು. ಅವಳ ಪತಿ Ajay ಪಕ್ಕದ ಸೋಫಾದ ಮೇಲೆ ತಲೆಗೆ ಕೈ ಹೊತ್ತಿ ಕುಳಿತಿದ್ದ. ಅವರಿಬ್ಬರ ನಡುವೆ ಒಂದು ಗಂಭೀರವಾದ ಚರ್ಚೆ ಮುಕ್ತಾಯ ಹಂತಕ್ಕೆ ಬಂದಿತು. ಅದು ರಾಮಪ್ಪ ಮತ್ತು ಸಾವಿತ್ರಮ್ಮನವರನ್ನು ಶಾಂತಿಧಾಮಕ್ಕೆ ಕಳುಹಿಸುವ ನಿರ್ಧಾರ. ಕೆಲವು ತಿಂಗಳುಗಳ ಹಿಂದೆ ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ಕಾಲಕ್ರಮೇಣ ಸಣ್ಣ ಕಿರಿಕಿರಿಗಳು ದೊಡ್ಡ ಗೋಡೆಯಾಗಿ ಬೆಳೆದವು. ನಯನ ಒಬ್ಬ ಕಾರ್ಪೊರೇಟ್ ಸಂಸ್ಥೆಯ ಹಿರಿಯ ಮ್ಯಾನೇಜರ್. ಅವಳ ದಿನಚರಿ ಬೆಳಗ್ಗೆ 7ಕ್ಕೆ ಶುರುವಾಗಿ ರಾತ್ರಿ 10ಕ್ಕೆ ಮುಗಿಯುತ್ತಿತ್ತು. ಅತ್ತೆ ಸಾವಿತ್ರಮ್ಮನವರಿಗೆ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ಪೂಜೆ ಮಾಡಬೇಕಿತ್ತು. ಒಂದು ಶನಿವಾರ ರಾತ್ರಿ ನಯನ ಆಫೀಸ್ನಿಂದ ಸುಸ್ತಾಗಿ ಬಂದಿದ್ದಳು. ಮಾರನೇ ದಿನ ಭಾನುವಾರ ತಡವಾಗಿ ಏಳಬೇಕು ಎಂಬುದು ಅವಳ ಆಸೆ.
ಆದರೆ ಬೆಳಿಗ್ಗೆ 5 ಗಂಟೆಗೆ ಸಾವಿತ್ರಮ್ಮ ಜೋರಾಗಿ ಗಂಟೆ ಬಾರಿಸುತ್ತಾ ಸುಪ್ರಭಾತ ಹಾಡಲು ಶುರು ಮಾಡಿದರು. ನಯನ ಸಿಟ್ಟಿನಿಂದ ಎದ್ದು ಹೊರಬಂದಳು. ಅತ್ತೆ, ದಯವಿಟ್ಟು ಆ ಗಂಟೆ ಶಬ್ದ ನಿಲ್ಲಿಸಿ, ನನಗೆ ನಿದ್ದೆ ಬೇಕು ಎಂದು ಕಿರುಚಿದಳು. ಸಾವಿತ್ರಮ್ಮ ಶಾಂತವಾಗಿ ಹೇಳಿದರು, ಮಗಳೇ, ಇದು ದೇವರ ಸಮಯ, ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ನಯನಾಳಿಗೆ ಅದು ಶಾಂತಿಯಲ್ಲ, ತನ್ನ ಸ್ವಾತಂತ್ರ್ಯದ ಮೇಲಿನ ಆಕ್ರಮಣದಂತೆ ಕಂಡಿತು. ನಿಮ್ಮ ಶಾಂತಿಗಾಗಿ ನನ್ನ ನೆಮ್ಮದಿ ಹಾಳು ಮಾಡಬೇಡಿ ಎಂದು ಬಾಗಿಲು ಬಡಿದು ಒಳಗೆ ಹೋದಳು. ಇಂತಹ ಸಣ್ಣ ಸಂಗತಿಗಳೇ ಅವಳ ಮನಸ್ಸಿನಲ್ಲಿ ದ್ವೇಷದ ಬೀಜ ಬಿತ್ತಿದವು. Ajay ತನ್ನ ತಂದೆ ತಾಯಿಯನ್ನು ಪ್ರೀತಿಸುತ್ತಿದ್ದ. ಆದರೆ ನಯನಾಳ ನಿರಂತರ ಅಸಮಾಧಾನ ಅವನನ್ನು ಹೈರಾಣಾಗಿಸಿತ್ತು. ಜೊತೆಗೆ ತಂದೆ ರಾಮಪ್ಪನವರ ಆರೋಗ್ಯ ಕ್ಷೀಣಿಸುತ್ತಿತ್ತು. ಅವರಿಗೆ ವಾರಕ್ಕೆ 2 ಬಾರಿ ಡಯಾಲಿಸಿಸ್ ಮಾಡಿಸಬೇಕಿತ್ತು. ಅಜಯ್ಗೆ ಕೆಲಸದಲ್ಲಿ ಬಡ್ತಿ ಸಿಗುವ ಸಮಯವದು. ಒಂದು ದಿನ ಕ್ಲೈಂಟ್ ಮೀಟಿಂಗ್ ಇರುವಾಗಲೂ ರಾಮಪ್ಪನವರಿಗೆ ಮನೆಯಲ್ಲಿ ಉಸಿರಾಟದ ತೊಂದರೆ ಕಾಣಿಸಿಕೊಂಡಿತು. ನಯನ ಆಫೀಸ್ನಲ್ಲಿದ್ದಳು. Ajay ಎಲ್ಲವನ್ನೂ ಬಿಟ್ಟು ಮನೆಗೆ ಓಡಿ ಬರಬೇಕಾಯಿತು. ಮೀಟಿಂಗ್ ಮಿಸ್ ಆಯಿತು, ಬಡ್ತಿಯೂ ತಪ್ಪಿತು. ಮನೆಗೆ ಬಂದ ಅಜಯ್ನ ಮುಖದಲ್ಲಿ ಚಿಂತೆ ಕಾಣುತ್ತಿತ್ತು. ನಯನ ಅವನನ್ನು ನೋಡಿ ಹೇಳಿದಳು, ನೋಡು Ajay, ನಮಗೆ ನಮ್ಮದೇ ಆದ ಜೀವನವಿಲ್ಲ. ನಿನ್ನ ಅಪ್ಪ ಅಮ್ಮನನ್ನು ನೋಡಿಕೊಳ್ಳುವುದರಲ್ಲೇ ನಮ್ಮ ಯೌವನ ಕಳೆದು ಹೋಗುತ್ತಿದೆ. ನಾವು ಸಂಪಾದಿಸುವ ಅರ್ಧ ಹಣ ಆಸ್ಪತ್ರೆಗೆ ಹೋಗುತ್ತಿದೆ. ಹೀಗಾದರೆ ನಮ್ಮ ಮಗ ಆರ್ಯನ್ ಭವಿಷ್ಯವೇನು ಎಂಬ ನಯನಾಳ ಮಾತುಗಳು ಅಜಯ್ನ ಮನಸ್ಸನ್ನು ಕಲ್ಲು ಮಾಡಿದವು. ನಯನಾಳಿಗೆ ತನ್ನ ಮನೆಯನ್ನು ಅಲಂಕರಿಸುವ ಬಗ್ಗೆ ತುಂಬಾ ಕ್ರೇಜ್ ಇತ್ತು. ಆದರೆ ಹಳೆಯ ಕಾಲದ ವಸ್ತುಗಳು ಮನೆಯಲ್ಲಿರುವುದು ಅವಳಿಗೆ ಇಷ್ಟವಿರಲಿಲ್ಲ. ನಯನ 1 ಲಕ್ಷ ರೂಪಾಯಿ ಕೊಟ್ಟು ಹೊಸ ಇಟಾಲಿಯನ್ ಸೋಫಾ ಸೆಟ್ ತಂದಿದ್ದಳು. ಒಂದು ದಿನ ರಾಮಪ್ಪನವರು ಅದರಲ್ಲಿ ಕುಳಿತು ವಿಕ್ಸ್ ಹಚ್ಚಿಕೊಳ್ಳುತ್ತಿದ್ದರು. ಸಾವಿತ್ರಮ್ಮ ಅಲ್ಲಿ ಕುಳಿತು ತರಕಾರಿ ಹೆಚ್ಚುತ್ತಿದ್ದರು. ಇದು ನಯನಾಳ ಕೋಪದ ಕಟ್ಟೆ ಒಡೆಯುವಂತೆ ಮಾಡಿತು. ಇದು ಮ್ಯೂಸಿಯಂ ಅಲ್ಲ ಅತ್ತೆ, ಇದು ಮಾಡರ್ನ್ ಮನೆ. ನಿಮಗೆ ಇಷ್ಟ ಬಂದ ಹಾಗೆ ಇರಲು ಇದು ಹಳ್ಳಿಯಲ್ಲ ಎಂದು ಅವಮಾನಿಸಿದಳು. ಸಾವಿತ್ರಮ್ಮ ಅಂದು ರಾತ್ರಿ ಪೂರ್ತಿ ಅತ್ತರು. ಅವರು ಈ ಮನೆಯಲ್ಲಿ ತಾವು ಅನಗತ್ಯ ವಸ್ತುಗಳೆಂದು ಭಾವಿಸತೊಡಗಿದರು. ಮಗ ಆರ್ಯನ್ ತನ್ನ ಅಜ್ಜ ಅಜ್ಜಿಯ ಜೊತೆ ಕಾಲ ಕಳೆಯುವುದನ್ನು ನಯನ ಇಷ್ಟಪಡುತ್ತಿರಲಿಲ್ಲ. ಅವರು ಹಳೆ ವಿಚಾರಗಳನ್ನು ಕಲಿಸುತ್ತಾರೆ, ಮಗನ ಜೀವನ ಹಾಳಾಗುತ್ತದೆ ಎಂಬುದು ಅವಳ ವಾದವಾಗಿತ್ತು. ಒಂದು ದಿನ ಆರ್ಯನ್ ಶಾಲೆಯಿಂದ ಬಂದು, ಅಮ್ಮ, ನಾನು ಸಂಜೆ ಮೈದಾನಕ್ಕೆ ಹೋಗಲ್ಲ, ಅಜ್ಜಿಯ ಜೊತೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂದ. ನಯನ ಕೆಂಡಮಂಡಲವಾದಳು. ಅಜಯ್ನನ್ನು ಕರೆದು ಅಂತಿಮ ತೀರ್ಮಾನ ನೀಡಿದಳು. ನೋಡು Ajay, ಒಂದೋ ಇವರು ಈ ಮನೆಯಲ್ಲಿ ಇರಬೇಕು, ಇಲ್ಲ ನಾನು ಇರಬೇಕು. ಈ ಮನೆಯಲ್ಲಿ ಒಬ್ಬರಿಗಷ್ಟೇ ಜಾಗ. Ajay ಯೋಚನೆಯಲ್ಲಿ ಮುಳುಗಿದ. ಆದರೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದೆ ಮೌನವಾದ. ನಗರದ ಜೀವನದಲ್ಲಿ ಜಾಗದ ಅಭಾವ ಒಂದು ದೊಡ್ಡ ಸಮಸ್ಯೆ. ಅವರು ವಾಸವಿದ್ದ 2 BHK ಪ್ಲಾಟ್ನಲ್ಲಿ ಅತ್ತೆ ಮಾವ ಇರುವುದರಿಂದ ತಮಗೆ ಏಕಾಂತ ಸಿಗುತ್ತಿಲ್ಲ ಎಂಬುದು ನಯನಾಳ ಅಳಲಾಗಿತ್ತು. ಒಂದು ದಿನ ನಯನಾಳ ತಂಗಿ ಬೆಂಗಳೂರಿಗೆ ಬಂದಾಗ ಉಳಿದುಕೊಳ್ಳಲು ರೂಮ್ ಇರಲಿಲ್ಲ. ಅತ್ತೆ ಮಾವ ಇದ್ದ ರೂಮನ್ನೇ ಅವಳು ಬಳಸಬೇಕಾಯಿತು. ಆಗ ನಯನ, ನಮ್ಮ ಸ್ವಂತದವರು ಬಂದಾಗ ಅವರಿಗೆ ಜಾಗವಿಲ್ಲ, ಇವರು ಇಲ್ಲಿ ಇರುವುದರಿಂದ ನಮಗೆ ಯಾವ ಅತಿಥಿಗಳನ್ನು ಕರೆಯಲು ಆಗುತ್ತಿಲ್ಲ.
ಎಂದು Ajay ಮೇಲೆ ಒತ್ತಡ ಹೇರುತ್ತಿದ್ದಳು. ನಯನಾಳ ಕಿರಿಕಿರಿಯಿಂದ Ajay ಬೇಸತ್ತು ಹೋಗಿದ್ದ. ಒಂದು ದಿನ ನಯನ ಇಂಟರ್ನೆಟ್ನಲ್ಲಿ ಐಷಾರಾಮಿ ವೃದ್ಧಾಶ್ರಮವೊಂದರ ಬಗ್ಗೆ ಓದಿದಳು. ಅಲ್ಲಿ ವೈದ್ಯಕೀಯ ಸೌಲಭ್ಯ, ಸಮಾನ ವಯಸ್ಕರ ಒಡನಾಟ ಇರುತ್ತದೆ ಎಂದು ಬರೆದಿತ್ತು. ನಯನ ಅದನ್ನು ಅಜಯ್ಗೆ ತೋರಿಸಿ, ನೋಡಿ, ಅವರು ಇಲ್ಲಿ ಕಷ್ಟಪಡುವ ಬದಲು ಅಲ್ಲಿ ಆರಾಮಾಗಿ ಇರುತ್ತಾರೆ. ಅವರಿಗೆ ಬೇಕಾದ ಗೆಳೆಯರು ಸಿಗುತ್ತಾರೆ. ನಮಗೂ ನಮ್ಮ ಪ್ರೈವೇಸಿ ಸಿಗುತ್ತದೆ. ವಾರಕ್ಕೊಮ್ಮೆ ಹೋಗಿ ನೋಡಿ ಬರೋಣ ಎಂದು ಮನವೊಲಿಸಿದಳು. Ajay ಮೊದಮೊದಲು ಒಪ್ಪದಿದ್ದರೂ ಮನೆಯಲ್ಲಿ ಪ್ರತಿದಿನ ನಡೆಯುತ್ತಿದ್ದ ಕಿರಿಕಿರಿ ಮತ್ತು ಹೆಂಡತಿಯ ಹಠಕ್ಕೆ ಮಣಿದು ಅವನು ಹತ್ತಿರದ ಐಷಾರಾಮಿ ವೃದ್ಧಾಶ್ರಮಕ್ಕೆ ಹಣ ಕಟ್ಟಿ ಬಂದ. ಆದರೆ ಅದನ್ನು ಅಪ್ಪಮ್ಮನಿಗೆ ಹೇಳುವ ಧೈರ್ಯ ಅವನಲ್ಲಿರಲಿಲ್ಲ. ಅಪ್ಪ, ನಾವೆಲ್ಲರೂ ಸೇರಿ ಒಂದು ವಾರ ಪ್ರವಾಸಕ್ಕೆ ಹೋಗೋಣ ಎಂದು Ajay ಸುಳ್ಳು ಹೇಳಿದ. ರಾಮಪ್ಪ ಮತ್ತು ಸಾವಿತ್ರಮ್ಮ ಮುಗ್ಧತೆಯಿಂದ ನಂಬಿದರು. ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡರು. ವೃದ್ಧಾಶ್ರಮದ ಗೇಟ್ ತಲುಪಿದಾಗ ಅವರಿಗೆ ಅದು ಪ್ರವಾಸವಲ್ಲ, ವನವಾಸವೆಂದು ಅರ್ಥವಾಯಿತು. Ajay ಅವರ ಕಣ್ಣುಗಳನ್ನು ನೋಡಲಾಗದೆ ತಲೆ ತಗ್ಗಿಸಿ ನಿಂತಿದ್ದ. ನಯನ ಮಾತ್ರ ದೂರದಲ್ಲಿ ಕಾರಿನಲ್ಲಿ ಕುಳಿತು ಮೊಬೈಲ್ ನೋಡುತ್ತಿದ್ದಳು. Ginger ಮಾತ್ರ ಕಾರಿನ ಕಿಟಕಿಯಿಂದ ತನ್ನ ಅಜ್ಜ ಅಜ್ಜಿಯನ್ನು ದಯನೀಯವಾಗಿ ನೋಡುತ್ತಿದ್ದ. Ajay ಅಲ್ಲಿ ಬಿಟ್ಟು ಬರುವಾಗ ರಾಮಪ್ಪ ಒಂದು ಮಾತನ್ನು ಕೂಡ ಹೇಳಲಿಲ್ಲ. ಸಾವಿತ್ರಮ್ಮ ಮಾತ್ರ, ಮಗನೇ, ನಿನ್ನ ಫೋಟೋ ಇದ್ದರೆ ಕೊಡು, ನೋಡಿಕೊಳ್ಳುತ್ತಿರುತ್ತೇವೆ ಎಂದರು. ಆ ಮಾತು Ajay ಎದೆಯನ್ನು ಸೀಳಿದಂತಾಯಿತು. ಆದರೆ ನಯನಾಳ ಆತುರ ಅವನನ್ನು ಅಲ್ಲಿಂದ ಎಳೆದುಕೊಂಡು ಬಂದಿತ್ತು. ಅಪ್ಪ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ ನಂತರ ನಯನ ಮತ್ತು ಅಜಯ್ರ ಸುಂದರ ಕನಸಿನ ಮನೆ ಸ್ಮಶಾನದಂತಹ ಮೌನಕ್ಕೆ ಶರಣಾಯಿತು. ಅವರು ಅಂದುಕೊಂಡಂತೆ ಅಲ್ಲಿ ನೆಮ್ಮದಿ ಸಿಗಲಿಲ್ಲ. ಬದಲಿಗೆ ಅಪರಾಧ ಪ್ರಜ್ಞೆ ಮತ್ತು ವಿರಹದ ಬೇಗುದಿ ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಹರಡಿತು. ಮನೆಯಲ್ಲಿ ಅಪ್ಪ ಅಮ್ಮ ಹೋದ ದಿನದಿಂದಲೇ Ginger ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ಅದುವರೆಗೂ ಚಟುವಟಿಕೆಯಿಂದ ಇರುತ್ತಿದ್ದ ಆ ನಾಯಿ ಮರಿ ಈಗ ಮೂಲೆ ಸೇರಿತು. ಅನ್ನ ನೀರು ತ್ಯಜಿಸಿದ್ದು. ನಯನ ಎಷ್ಟೇ ದುಬಾರಿ ಆಹಾರ ತಂದಿಟ್ಟರೂ Ginger ಅದನ್ನು ಮೂಸಿಯೂ ನೋಡುತ್ತಿರಲಿಲ್ಲ. ಅದು ರಾಮಪ್ಪನವರು ಕುಳಿತುಕೊಳ್ಳುತ್ತಿದ್ದ ಹಳೆಯ ಈಜಿ ಚೇರ್ ಅಡಿಯಲ್ಲಿ ಹೋಗಿ ಮುದುಡಿಕೊಂಡು ಮಲಗುತ್ತಿತ್ತು. ಪ್ರತಿದಿನ ಸಂಜೆ ಸಾವಿತ್ರಮ್ಮ ಜಿಂಜರನ್ನು ವಾಕಿಂಗ್ ಕರೆದುಕೊಂಡು ಹೋಗುತ್ತಿದ್ದರು. ಆ ಸಮಯ ಬಂದಾಗಲೆಲ್ಲ Ginger ಬಾಗಿಲ ಬಳಿ ಹೋಗಿ ಕುಳಿತು ಹೊರಗಿನಿಂದ ಬರುವ ಪ್ರತಿಯೊಂದು ಸಪ್ಪಳಕ್ಕೂ ಕಿವಿ ಕೊಡುತ್ತಿತ್ತು. ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಅದು ಹೊರಸೂಸುತ್ತಿದ್ದ ಧ್ವನಿ ನಯನಾಳ ಎದೆಯನ್ನು ಸೀಳುವಂತಿತ್ತು. Ginger Ajay ಮತ್ತು ನಯನ ಹತ್ತಿರ ಬರುತ್ತಿರಲಿಲ್ಲ. ಅವರು ಹತ್ತಿರ ಹೋದರೆ ಮೆಲ್ಲಗೆ ಗುರುಗುಟ್ಟುತ್ತಿತ್ತು ಅಥವಾ ಅಲ್ಲಿಂದ ಎದ್ದು ಹೋಗುತ್ತಿತ್ತು. ಪ್ರಾಣಿಗೆ ತನ್ನ ಒಡೆಯರು ಮಾಡಿದ ದ್ರೋಹದ ಅರಿವಾಗಿತ್ತು. ಆರ್ಯನ ಪರಿಸ್ಥಿತಿಯಂತೂ ಹೇಳತೀರದಾಯಿತು. ಆರ್ಯನ್ಗೆ ತನ್ನ ಅಜ್ಜಜ್ಜಿ ಎಂದರೆ ಪ್ರಾಣವಾಗಿತ್ತು. ಅವರು ಇಲ್ಲದ ಮನೆಯಲ್ಲಿ ಅವನು ಒಬ್ಬಂಟಿಯಾದನು. ಅಪ್ಪ ಅಮ್ಮ ಸುಳ್ಳು ಹೇಳಿ ಅಜ್ಜ ಅಜ್ಜಿಯನ್ನು ಬಿಟ್ಟು ಬಂದಿದ್ದಾರೆ ಎಂಬುದು ಆ ಪುಟ್ಟ ಮನಸ್ಸಿಗೆ ಅರ್ಥವಾಗಿತ್ತು. ಅವನು ನಯನಾಳ ಜೊತೆ ಮಾತನಾಡುವುದನ್ನೇ ಕಡಿಮೆ ಮಾಡಿದ. ಸ್ಕೂಲ್ನಿಂದ ಬಂದ ಕೂಡಲೇ ಅಜ್ಜಿಯ ರೂಮಿಗೆ ಹೋಗಿ ಅವರ ಫೋಟೋ ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದ. ಮೊದಲೆಲ್ಲ ಓದಿನಲ್ಲಿ ಮುಂದಿದ್ದ ಆರ್ಯನ್ ಈಗ ಓದಿನ ಬಗ್ಗೆ ಆಸಕ್ತಿ ಕಳೆದುಕೊಂಡ.
ಅಮ್ಮ, ನೀವು ಅಜ್ಜ ಅಜ್ಜಿಯನ್ನು ಅಲ್ಲಿ ಬಿಟ್ಟು ಬಂದ ಹಾಗೆ ನಾನು ದೊಡ್ಡವನಾದ ಮೇಲೆ ನಿಮ್ಮನ್ನು ಕೂಡ ಅಲ್ಲಿಗೆ ಬಿಟ್ಟು ಬರುತ್ತೇನೆ. ಆರ್ಯನ ಆಡಿದ ಒಂದೇ ಒಂದು ಮಾತು ನಯನಾಳನ್ನು ಸ್ತಬ್ಧಗೊಳಿಸಿತು. ಆ ಮಗುವಿನ ಮುಗ್ಧ ಪ್ರಶ್ನೆಯಲ್ಲಿ ಬೆಂಕಿಯಂತಹ ಸತ್ಯವಿತ್ತು. ಅಪ್ಪ ಅಮ್ಮ ಮನೆಯಲ್ಲಿದ್ದಾಗ ಅವರಿಂದಲೇ ಜಗಳವಾಗುತ್ತಿದೆ ಎಂದು ನಯನ ಅಂದುಕೊಂಡಿದ್ದಳು. ಆದರೆ ಅವರು ಹೋದ ಮೇಲೆ Ajay ಮತ್ತು ನಯನ ನಡುವೆ ಜಗಳಗಳು ದಿನಕ್ಕೊಂದು ರೂಪ ಪಡೆದವು. ಅಜಯ್ಗೆ ರಾತ್ರಿ ಹೊತ್ತು ಮಲಗಿದರೂ ನಿದ್ದೆ ಬರುತ್ತಿರಲಿಲ್ಲ. ತಂದೆಯ ಡಯಾಲಿಸಿಸ್ ಸಮಯ ಬಂದಾಗಲೆಲ್ಲ ಅವನು ಚಡಪಡಿಸುತ್ತಿದ್ದ. ನಾನು ಎಂತಹ ಮಗ, ನನ್ನ ಹೆಂಡತಿಯ ಹಠಕ್ಕಾಗಿ ಹೆತ್ತವರನ್ನು ಬೀದಿಗೆ ಹಾಕಿದೆನಲ್ಲವೇ ಎಂಬ ಕೊರಗು ಅವನನ್ನು ಚುಚ್ಚುತ್ತಿತ್ತು. ಮನೆಯಲ್ಲಿ ಯಾರೂ ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ಟಿವಿ ಶಬ್ದ ಹೆಚ್ಚಾಗಿರುತ್ತಿತ್ತು. ಆದರೆ ಮನಸ್ಸುಗಳ ಮಾತು ಕಡಿಮೆಯಾಗಿತ್ತು. ನಯನ ತಾನು ಗೆದ್ದೆ ಎಂದುಕೊಂಡಿದ್ದಳು. ಆದರೆ ಆ ಗೆಲುವು ಅವಳನ್ನು ಅತ್ಯಂತ ದೊಡ್ಡ ಸೋಲಿನತ್ತ ಕರೆದೊಯ್ಯುತ್ತಿತ್ತು. ಮನೆಯಲ್ಲಿ ಅತ್ತೆ ಮಾಡುತ್ತಿದ್ದ ಪೂಜೆಯ ಗಂಟೆ ಶಬ್ದವಿಲ್ಲ, ಮಾವ ಕೇಳುತ್ತಿದ್ದ ಸುದ್ದಿಯ ಶಬ್ದವಿಲ್ಲ. ನಯನಾಳಿಗೆ ಆ ಮೌನವೇ ಕಚ್ಚುವಂತೆ ಭಾಸವಾಯಿತು. ಮನೆಯಲ್ಲಿದ್ದ ದೊಡ್ಡ ಸೋಫಾ, ಮಾಡರ್ನ್ ಕಿಚನ್ ಎಲ್ಲವೂ ಇದ್ದರೂ ಅಲ್ಲಿ ಪ್ರೀತಿ ಎಂಬ ಜೀವಕಳೆ ಇರಲಿಲ್ಲ. ಜಿಂಜರ್ ಮನೆಯ ಗೇಟ್ ತೆರೆದಿದ್ದನ್ನು ನೋಡಿ ಅಲ್ಲಿಂದ ಓಡಿ ಹೋಯಿತು. ಅದು ತನ್ನ ಅಜ್ಜ ಅಜ್ಜಿಯನ್ನು ಹುಡುಕುತ್ತಾ ಮೈಲುಗಟ್ಟಲೆ ದೂರ ಸಾಗಿತು. ಜಿಂಜರ್ ಕಾಣೆಯಾದಾಗಲೇ ನಯನಾಳಿಗೆ ತಾನು ಕಳೆದುಕೊಂಡಿದ್ದು ಕೇವಲ ಒಂದು ನಾಯಿಯನ್ನಲ್ಲ, ಬದಲಿಗೆ ಮನೆಯ ಸಂಪೂರ್ಣ ಸಂಭ್ರಮವನ್ನು ಎಂಬುದು ಅರಿವಾಯಿತು. ಬೆಂಗಳೂರಿನ ಟ್ರಾಫಿಕ್, ಧೂಳು ಮತ್ತು ಅಪರಿಚಿತ ದಾರಿಗಳ ನಡುವೆ ಜಿಂಜರ್ ಮೈಲುಗಟ್ಟಲೆ ದೂರ ಸಾಗಿತು. ಹಸಿದ ಹೊಟ್ಟೆ, ಸುಸ್ತಾದ ಕಾಲುಗಳಿದ್ದರೂ ಅದರ ಮೂಗಿನಲ್ಲಿ ಅಜ್ಜ ಅಜ್ಜಿಯ ವಾಸನೆ ಮಾತ್ರ ಅಚ್ಚಳಿಯದೇ ಇತ್ತು. ಕಾರಿನಲ್ಲಿ ಅವರು ಹೋಗುವಾಗ ಕಿಟಕಿಯಿಂದ ನೋಡಿದ್ದ ದಾರಿಯ ಗುರುತುಗಳನ್ನು ಹಿಡಿದು 2 ದಿನಗಳ ಕಾಲ ಅಲೆದು ಕೊನೆಗೆ ಶಾಂತಿಧಾಮ ವೃದ್ಧಾಶ್ರಮದ ಕಬ್ಬಿಣದ ಗೇಟ್ ಮುಂದೆ ಬಂದು ನಿಂತಿತು. ಸಂಜೆ ಸುಮಾರು 6 ಗಂಟೆಯ ಸಮಯ. ವೃದ್ಧಾಶ್ರಮದ ಕೈದೋಟದಲ್ಲಿ ರಾಮಪ್ಪ ಮತ್ತು ಸಾವಿತ್ರಮ್ಮ ಮೌನವಾಗಿ ಕುಳಿತಿದ್ದರು. ಅವರ ಸುತ್ತಲೂ ಹತ್ತಾರು ಜನರಿದ್ದರು. ಅವರಿಬ್ಬರು ಮಾತ್ರ ಶೂನ್ಯವನ್ನು ದಿಟ್ಟಿಸುತ್ತಿದ್ದರು. ಇಬ್ಬರ ಕಣ್ಣುಗಳು ಮಂಜಾಗಿದ್ದವು. ಇದ್ದಕ್ಕಿದ್ದಂತೆ ಆಶ್ರಮದ ಗೇಟ್ ಬಳಿ ಜೋರಾಗಿ ನಾಯಿ ಬೊಗಳುವ ಶಬ್ದ ಕೇಳಿಸಿತು. ಮೊದಮೊದಲು ಅಲ್ಲಿನ ಕಾವಲುಗಾರರು ಹೋಗು ಇಲ್ಲಿಂದ ಎಂದು ಬೆದರಿಸಿದರು. ಆದರೆ ಆ ನಾಯಿ ಮರಿ ಅಲ್ಲಿಂದ ಕದಲಲಿಲ್ಲ. ಅಳು ಮಿಶ್ರಿತ ಧ್ವನಿಯಲ್ಲಿ ಅದು ಕರೆಯುತ್ತಿತ್ತು. ಸಾವಿತ್ರಮ್ಮನವರಿಗೆ ಆ ಧ್ವನಿ ಪರಿಚಿತ ಎನಿಸಿತು. ರೀ, ಕೇಳಿಸಿಕೊಂಡ್ರಾ? ಇದು ನಮ್ಮ ಜಿಂಜರ್ ಧ್ವನಿ ಅಲ್ವಾ ಎಂದು ಗಾಬರಿಯಿಂದ ಎದ್ದು ನಿಂತರು. ರಾಮಪ್ಪನವರು ನಂಬಲಾಗದೆ, ನಮ್ಮ ಮನೆ ಇರುವುದು ಒಂದು ದಿಕ್ಕಿನಲ್ಲಿ, ಆಶ್ರಮ ಇರುವುದು ಇನ್ನೊಂದು ದಿಕ್ಕಿನಲ್ಲಿ. ಛೇ, ಅದು ಇಲ್ಲಿಗೆ ಹೇಗೆ ಬಂದಿತು? ಆದರೆ ಜಿಂಜರ್ ಗೇಟ್ನ ಕೆಳಗಿನ ಸಣ್ಣ ಸಂದಿಯಿಂದ ನುಸುಳಿ ಒಳಗೆ ಬಂದೇ ಬಿಟ್ಟಿತು. ಅದು ನೇರವಾಗಿ ಓಡಿ ಬಂದು ರಾಮಪ್ಪ ಮತ್ತು ಸಾವಿತ್ರಮ್ಮನವರಿದ್ದ ಜಾಗಕ್ಕೆ ತಲುಪಿತು. ಜಿಂಜರ್ ಅವರನ್ನು ನೋಡಿದ ಕೂಡಲೇ ಬಾಲವನ್ನು ಅತಿ ವೇಗವಾಗಿ ಅಲ್ಲಾಡಿಸುತ್ತಾ ಅವರ ಕಾಲ ಕೆಳಗೆ ಬಿದ್ದು ಅಳತೊಡಗಿತು. ರಾಮಪ್ಪನವರ ಮಡಲಿಗೆ ಜಿಗಿದು ಅವರ ಮುಖವನ್ನೆಲ್ಲ ನೆಕ್ಕತೊಡಗಿತು. ಅದರ ಅಳು ಹೇಗಿತ್ತೆಂದರೆ ಯಾಕೆ ನನ್ನನ್ನು ಬಿಟ್ಟು ಬಂದಿರಿ ಎಂದು ಕೇಳುವಂತಿತ್ತು. ಸಾವಿತ್ರಮ್ಮ ಬಿಕ್ಕಿ ಬಿಕ್ಕಿ ಅಳುತ್ತಾ ಜಿಂಜರನ್ನು ಎತ್ತಿ ಅಪ್ಪಿಕೊಂಡರು. ಅಯ್ಯೋ ಪುಣ್ಯಾತ್ಮನೇ, ನಿನಗೆ ದಾರಿ ಯಾರು ತೋರಿಸಿದ್ರು? ನಿನಗೆ ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಕಂದ.
ನೀನು ಮಾತ್ರ ನಮ್ಮನ್ನು ಮರೆತಿಲ್ಲವಲ್ಲ. ಆದರೆ ನಿನ್ನ ಒಡೆಯರು ನಮ್ಮನ್ನು ಇಲ್ಲಿಗೆ ಬಿಟ್ಟರು ಎಂದು ಅದರ ಮೈ ದಡವಿದರು. ಅಷ್ಟು ದಿನ ಕಲ್ಲಾಗಿದ್ದ ರಾಮಪ್ಪನವರ ಕಣ್ಣೀರಿನ ಕಟ್ಟೆ ಒಡೆಯಿತು. ಮನುಷ್ಯರಿಗಿಂತ ಈ ಪ್ರಾಣಿಯೇ ಮೇಲು. ಸಂಬಂಧಗಳ ಬೆಲೆ ಮನುಷ್ಯರಿಗೆ ಗೊತ್ತಿಲ್ಲ, ಆದರೆ ಈ ಮೂಕ ಜೀವಕ್ಕೆ ಗೊತ್ತಿದೆ ಎಂದು ಜಿಂಜರ್ನ ತಲೆ ಸವರುತ್ತಾ ಕಣ್ಣೀರು ಹಾಕಿದರು. ಆಶ್ರಮದ ಇತರ ವೃದ್ಧರು ಮತ್ತು ಸಿಬ್ಬಂದಿಗಳು ಅಲ್ಲಿ ಜಮಾಯಿಸಿದರು. ಒಂದು ನಾಯಿ ಮರಿ ಇಷ್ಟು ದೂರದ ನಗರದ ಗದ್ದಲದಲ್ಲಿ ತನ್ನವರನ್ನು ಹುಡುಕಿಕೊಂಡು ಬಂದಿರುವುದನ್ನು ಕಂಡು ಅವರೆಲ್ಲರೂ ಬೆರಗಾದರು. ಆಶ್ರಮದ ಮ್ಯಾನೇಜರ್ ಕೂಡ ಆ ದೃಶ್ಯ ನೋಡಿ ಭಾವುಕರಾದರು. ಇತ್ತ ನಯನ ಮ್ಯಾನೇಜರ್ ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡಳು. ನಿಮ್ಮ ಅತ್ತೆ ಮಾವ ಇಲ್ಲಿಗೆ ಬಂದಾಗಿನಿಂದ ಸರಿಯಾಗಿ ಊಟ ಮಾಡುತ್ತಿರಲಿಲ್ಲ, ಮೌನವಾಗಿದ್ದರು. ಆದರೆ ಈ ನಾಯಿ ಮರಿಯನ್ನು ನೋಡಿದ ಕೂಡಲೇ ಅವರಿಬ್ಬರು ಮಗುವಿನಂತೆ ಅಳುತ್ತಿದ್ದಾರೆ. ಈ ನಾಯಿ ಮರಿ ಅಷ್ಟು ದೂರದ ನಗರದ ಗದ್ದಲದಲ್ಲಿ ಸರಿಯಾದ ದಾರಿಯನ್ನೇ ಗುರುತಿಸಿ ಇಲ್ಲಿಗೆ ಹೇಗೆ ಬಂತು ಎಂಬುದು ನಮಗೂ ಕೂಡ ಆಶ್ಚರ್ಯ ತಂದಿದೆ. ಮನುಷ್ಯರು ಸಂಬಂಧಗಳನ್ನು ಮರೆಯಬಹುದು, ಆದರೆ ಈ ಪ್ರಾಣಿ ಮರೆತಿಲ್ಲ ಮೇಡಮ್. Ajay ವಿಚಾರಿಸಿದಾಗ ವಿಷಯ ತಿಳಿಸಿದಳು. Ajay ಕೂಡ ಸ್ತಬ್ಧನಾದ. ಅವರು ಜಿಂಜರ್ ಬಗ್ಗೆ ತೋರಿಸುತ್ತಿದ್ದ ಕಾಳಜಿಯಲ್ಲಿ ಒಂದು ಅಂಶವನ್ನು ಅಪ್ಪ ಅಮ್ಮನ ಮೇಲೆ ತೋರಿಸಿರಲಿಲ್ಲ. ನಯನಾಳ ಕಣ್ಣುಗಳಿಂದ ಅಶ್ರುಧಾರೆ ಹರಿಯುತ್ತಿತ್ತು. Ajay ಸೋಫಾದ ಮೇಲೆ ಕುಳಿತು ತಲೆ ತಗ್ಗಿಸಿ ಬಿಕ್ಕಳಿಸುತ್ತಿದ್ದ. ಇಡೀ ಮನೆಗೆ ಮನೆಯೇ ಒಂದು ಪಾಪ ಪ್ರಜ್ಞೆಯ ಕೂಪದಲ್ಲಿ ಮುಳುಗಿದಂತಿತ್ತು. Ajay, ನಾವೆಷ್ಟು ಕೆಟ್ಟವರು ಅಲ್ವಾ? ನಯನಾಳ ಧ್ವನಿ ನಡುಗುತ್ತಿತ್ತು. ಒಂದು ಮೂಕ ಪ್ರಾಣಿಗೆ ಇದ್ದ ಅರಿವು ನಮಗಿಲ್ಲದೆ ಹೋಯಿತಲ್ಲ. ಜಿಂಜರ್ ಮೈಲುಗಟ್ಟಲೆ ನಡೆದು ಅಪ್ಪಮ್ಮನನ್ನು ಹುಡುಕಿಕೊಂಡು ಹೋಗಿದೆ. ಆದರೆ ನಾವು ಸುಳ್ಳು ಹೇಳಿ ಅವರನ್ನು ಅಲ್ಲಿಗೆ ತಳ್ಳಿದೆವು. ಈ ಮನೆ, ಈ ಸೋಫಾ, ಈ ಐಷಾರಾಮಿ ಜೀವನ ಯಾವುದೂ ನಮಗೆ ಶಾಂತಿ ಕೊಡಲಿಲ್ಲ. ಬದಲಿಗೆ ನಮ್ಮ ಮಗುವಿನ ಪ್ರೀತಿಯನ್ನು ಮತ್ತು ನಮ್ಮ ಆತ್ಮಗೌರವವನ್ನು ಕಿತ್ತುಕೊಂಡಿದೆ. Ajay ಎದ್ದು ನಿಂತು ನಯನಾಳ ಕೈ ಹಿಡಿದುಕೊಂಡ. ಹೌದು ನಯನ, ನಾವು ಅಪ್ಪಮ್ಮನನ್ನು ಹೊರೆ ಎಂದುಕೊಂಡೆವು. ಆದರೆ ನಿಜವಾದ ಹೊರೆ ನಮ್ಮ ಅಹಂಕಾರ ಮತ್ತು ಸ್ವಾರ್ಥವಾಗಿತ್ತು. ಈಗಲೇ ಹೋಗೋಣ, ಈಗಲೇ ಅವರನ್ನು ಮನೆಗೆ ವಾಪಸ್ ಕರೆತರೋಣ. ಮಗ ಆರ್ಯನ್ ರೂಮಿನಿಂದ ಓಡಿ ಬಂದ. ನಾನು ಬರ್ತೀನಿ ಅಪ್ಪ, ಅಜ್ಜ ಅಜ್ಜಿ ಮತ್ತೆ ವಾಪಸ್ ಬರ್ತಾರಾ? ಅವನ ಕಣ್ಣುಗಳಲ್ಲಿ ನಕ್ಷತ್ರದಂತಹ ಮಿಂಚಿತ್ತು. ಅಂದು ಆ ಮನೆಗೆ ಮೊದಲ ಬಾರಿಗೆ ಭರವಸೆಯ ಕಿರಣವೊಂದು ಮೂಡಿತು. ಅವರು ರಾತ್ರಿಯೇ ಆಶ್ರಮಕ್ಕೆ ಹೊರಟರು. ರಾತ್ರಿ 8 ಗಂಟೆಗೆ ಆ ಕುಟುಂಬ ವೃದ್ಧಾಶ್ರಮದ ಗೇಟ್ ತಲುಪಿತು. ಒಳಗೆ ಹೋದಾಗ ಕಂಡ ದೃಶ್ಯ ಅವರ ಹೃದಯವನ್ನು ಹಿಂಡಿದಂತಾಯಿತು. ಮಂದವಾದ ಬೆಳಕಿನಲ್ಲಿ ರಾಮಪ್ಪ ಮತ್ತು ಸಾವಿತ್ರಮ್ಮ ಒಂದು ಸಣ್ಣ ಬೆಂಚ್ ಮೇಲೆ ಕುಳಿತಿದ್ದರು. ಜಿಂಜರ್ ಅವರ ಪಾದದ ಮೇಲೆ ತಲೆಯಿಟ್ಟು ನಿಶ್ಚಿಂತೆಯಿಂದ ಮಲಗಿತ್ತು. ಈಗ ಅದರ ಮುಖದಲ್ಲಿದ್ದ ನೆಮ್ಮದಿ ಮನೆಯಲ್ಲಿದ್ದಾಗ ಎಂದಿಗೂ ಕಂಡಿರಲಿಲ್ಲ. ಆರ್ಯನ್ ಓಡಿ ಹೋಗಿ ಅಜ್ಜ, ಅಜ್ಜಿ ಎಂದು ಅವರನ್ನು ತಬ್ಬಿಕೊಂಡ. ಮಗುವಿನ ಧ್ವನಿ ಕೇಳಿ ದಂಗಾದ ರಾಮಪ್ಪ ಮತ್ತು ಸಾವಿತ್ರಮ್ಮ ಎದುರಿಗಿದ್ದ Ajay ಮತ್ತು ನಯನಾಳನ್ನು ನೋಡಿದರು. ನಯನ ಅತ್ತೆಯ ಕಾಲಿಗೆ ಬಿದ್ದು ಅಳತೊಡಗಿದಳು. ಅತ್ತೆ, ನಮ್ಮನ್ನು ಕ್ಷಮಿಸಿಬಿಡಿ. ನಿಮ್ಮನ್ನು ಬಿಟ್ಟು ಹೋದ ಮೇಲೆ ನಮಗೆ ಅರ್ಥವಾಯಿತು, ನಮ್ಮ ಮನೆಯ ನಿಜವಾದ ಐಶ್ವರ್ಯ ನೀವೇ ಎಂದು. ಈ ಜಿಂಜರ್ ನಮ್ಮ ಕಣ್ಣು ತೆರೆಸಿದ. ದಯವಿಟ್ಟು ನಮ್ಮ ಜೊತೆ ಮನೆಗೆ ಬನ್ನಿ. ಇನ್ನು ಮುಂದೆ ಮನೆಯಲ್ಲಿ ನಿಮ್ಮದೇ ಅಧಿಕಾರ, ನಿಮ್ಮದೇ ನಿಯಮ. ಸಾವಿತ್ರಮ್ಮ ಮಗಳಂತೆ ಸೊಸೆಯನ್ನು ಎತ್ತಿ ಅಪ್ಪಿಕೊಂಡರು. ಅಳಬೇಡ ಕಂದ, ನಮಗೆ ನಿಮ್ಮ ಮೇಲೆ ಕೋಪವಿರಲಿಲ್ಲ, ಸ್ವಲ್ಪ ನೋವಿತ್ತು ಅಷ್ಟೇ. ನಾವು ನಿಮ್ಮ ನೆಮ್ಮದಿಗೆ ಅಡ್ಡಿಯಾಗುತ್ತಿದ್ದೇವೆ ಅನ್ನೋ ಭಯವಿತ್ತು. ಈಗ ಜಿಂಜರ್ ನಮ್ಮನ್ನೆಲ್ಲ ಮತ್ತೆ ಒಂದು ಮಾಡಿದೆ. ರಾಮಪ್ಪನವರು ಅಜಯ್ನ ಹೆಗಲ ಮೇಲೆ ಕೈ ಹಾಕಿದರು. ಮಗನೇ, ಮನುಷ್ಯ ತನ್ನ ತಪ್ಪನ್ನು ತಿದ್ದಿಕೊಂಡ ದಿನವೇ ಹೊಸ ಜೀವನ ಆರಂಭವಾಗುತ್ತದೆ. ನಮಗೆ ಬೇರೆ ಏನೂ ಬೇಡ, ಸ್ವಲ್ಪ ಪ್ರೀತಿ ಮತ್ತು ಗೌರವ ಸಿಕ್ಕರೆ ಸಾಕು. ಎಲ್ಲರೂ ಕಾರಿನತ್ತ ನಡೆದರು. ಜಿಂಜರ್ ಈಗ ಯಾರಿಗೂ ಕಾಯದೆ ತಾನೇ ಮೊದಲು ಓಡಿಹೋಗಿ ಕಾರಿನ ಸೀಟ್ನ ಮೇಲೆ ಕುಳಿತುಕೊಂಡಿತು. ಅದು ಬಾಲ ಅಲ್ಲಾಡಿಸುತ್ತಾ ಅಜಯ್ ಮತ್ತು ನಯನಾಳನ್ನು ಒಮ್ಮೆ ನೋಡಿ ಮೆಲ್ಲಗೆ ಬೊಗಳಿತು. ಅದು ಕ್ಷಮಿಸಿದೆ ಎಂದು ಹೇಳುತ್ತಿರುವಂತಿತ್ತು. ಮನೆಗೆ ಮರಳಿದಾಗ ವಾತಾವರಣವೇ ಬದಲಾಯಿತು. ನಯನ ಅಡುಗೆ ಮನೆಗೆ ಹೋಗಿ ಅತ್ತೆ ಹೇಳಿಕೊಟ್ಟಿದ್ದ ಅದೇ ಸಾಂಪ್ರದಾಯಿಕ ಶೈಲಿಯ ಅಡುಗೆ ಮಾಡಲು ಶುರು ಮಾಡಿದಳು. Ajay ತನ್ನ ತಂದೆಯ ಜೊತೆ ಕುಳಿತು ಹಳೆಯ ದಿನಗಳ ಬಗ್ಗೆ ಮಾತನಾಡತೊಡಗಿದ. ಆರ್ಯನ್ ಮತ್ತು ಜಿಂಜರ್ ಮನೆಯ ತುಂಬೆಲ್ಲ ಓಡಾಡುತ್ತಾ ಸಂಭ್ರಮಿಸುತ್ತಿದ್ದರು. ಅಂದು ಆ ಮನೆಯಲ್ಲಿ ಪೂಜೆಯ ಗಂಟೆಯ ಶಬ್ದ ಮತ್ತೆ ಕೇಳಿಸಿತು. ಆದರೆ ಈ ಬಾರಿ ಆ ಶಬ್ದ ನಯನಾಳಿಗೆ ಕಿರಿಕಿರಿ ಉಂಟು ಮಾಡಲಿಲ್ಲ. ಬದಲಿಗೆ ಆ ಶಬ್ದದಲ್ಲಿ ಅವಳಿಗೆ ದೈವಿಕ ಶಾಂತಿ ಸಿಕ್ಕಿತು. ಸಂಬಂಧಗಳು ಎಷ್ಟೇ ಹಳತಾದರೂ ಅದರ ಬೇರುಗಳು ಗಟ್ಟಿಯಾಗಿರುತ್ತವೆ. ನಾವು ಪ್ರೀತಿಯನ್ನು ಹೊರಗೆಲ್ಲ ಹುಡುಕುತ್ತೇವೆ, ಆದರೆ ಅದು ನಮ್ಮ ಮನೆಯ ಹಿರಿಯರ ಹಾರೈಕೆಯಲ್ಲಿ ಮತ್ತು ಪ್ರಾಣಿಗಳ ನಿಷ್ಕಲ್ಮಶ ನಿಷ್ಠೆಯಲ್ಲಿರುತ್ತದೆ ಎಂಬುದು ನಯನ ಕಲಿತ ದೊಡ್ಡ ಪಾಠವಾಗಿತ್ತು. ಮನುಷ್ಯರು ಸುಳ್ಳು ಹೇಳಬಹುದು, ಆದರೆ ಪ್ರಾಣಿಗಳು ತಮ್ಮ ಮೌನ ಮತ್ತು ಕಣ್ಣೀರಿನ ಮೂಲಕ ಕೇವಲ ಸತ್ಯವನ್ನೇ ಹೇಳುತ್ತವೆ. ಈ ಕಥೆಯು ಕೇವಲ ಒಂದು ಕುಟುಂಬದ ಕಥೆಯಾಗಿರದೆ ಇಂದಿನ ಸಮಾಜಕ್ಕೆ ಅತ್ಯಗತ್ಯವಾದ ಜೀವನ ಪಾಠವಾಗಿದೆ. ವೀಕ್ಷಕರೇ, ನಮ್ಮನ್ನು ಸಾಕಿ ಬೆಳೆಸಿದ ಪೋಷಕರು ಎಂದಿಗೂ ನಮಗೆ ಹೊರೆಯಲ್ಲ, ಬದಲಿಗೆ ಮನೆಯ ಆಧಾರ ಸ್ತಂಭಗಳು. ಅವರ ಮಾರ್ಗದರ್ಶನ ಮತ್ತು ಪ್ರೀತಿ ಮನೆಯ ನೆಮ್ಮದಿಗೆ ಅಡಿಪಾಯ. ಹಿರಿಯರನ್ನು ಕೇವಲ ಅವಶ್ಯಕತೆ ಇದ್ದಾಗ ಬಳಸಿ ನಂತರ ದೂರ ಮಾಡುವುದು ಮನುಷ್ಯತ್ವವಲ್ಲ. ಮನುಷ್ಯರು ಸ್ವಾರ್ಥಕ್ಕಾಗಿ ಅಥವಾ ಸಮಯಕ್ಕೆ ತಕ್ಕಂತೆ ಸಂಬಂಧಗಳನ್ನು ಬದಲಿಸಬಹುದು, ಆದರೆ ಪ್ರಾಣಿಗಳಿಗೆ ಪ್ರೀತಿ ಮತ್ತು ನಿಷ್ಠೆ ಮಾತ್ರ ಗೊತ್ತು. ಜಿಂಜರ್ ಎಂಬ ನಾಯಿ ಇಲ್ಲಿ ಮನುಷ್ಯರಿಗಿಂತ ಮಿಗಿಲಾದ ಮಾನವೀಯತೆ ಮತ್ತು ನಿಷ್ಠೆಯನ್ನು ತೋರಿಸುವ ಮೂಲಕ ಪ್ರೀತಿ ಎಂದರೆ ಕೇವಲ ತೆಗೆದುಕೊಳ್ಳುವುದಲ್ಲ, ನೀಡುವುದು ಎಂಬ ಪಾಠ ಕಲಿಸುತ್ತದೆ. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಮ್ಮ Suryoday Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಅವಶ್ಯವಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.